ಜನಾಬ್ ಅಶ್ರಫ್ ಅಲಿ ಕುಂಞಿ ಮುಂಡಾಜೆ, ಪತ್ರಕರ್ತರು ಹಾಗೂ ಮಾಲಕರು, ತಮನ್ನಾ ಹೋಮ್ ಸ್ಟೇ ಬೆಳ್ತಂಗಡಿ ಈಗ ಮಾತಾಡಲಿಕ್ಕಿದ್ದಾರೆ.
ಈ ಸಮಾರಂಭದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ನನ್ನ ಆತ್ಮೀಯ ಮಿತ್ರರು, ಸಮಾಜ ಸೇವಕರು, ನಿರ್ಗತಿಕರ ಕಣ್ಣೀರನ್ನು ಒರೆಸ್ತಕ್ಕಂಥ ಒಂದು ಒಳ್ಳೆಯ ಪುಣ್ಯದ ಕಾರ್ಯವನ್ನು ಈ ಲೋಕದಲ್ಲಿ ಮಾತ್ರ ಅಲ್ಲ, ಪರಲೋಕದಲ್ಲೂ ಕೂಡ ಅದಕ್ಕೆ ಪುಣ್ಯ ಪ್ರಾಪ್ತಿಯಾಗ್ತಕ್ಕಂಥ ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರ್ತಾ ಇರುವಂಥ ಮುಹಮ್ಮದ್ ಅಶ್ರಫ್ ಬಜ್ಪೆ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯಮಾನ್ಯ ಬಂಧುಗಳೇ, New India Charitable Trust. New India ಅಂದರೆ ನವಭಾರತ. ಭಾರತ ಅಂದರೆ ಎಲ್ಲರೂ ಇರುವಂಥದ್ದು, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲ ಪಂಥದವರು, ಎಲ್ಲ ಪಂಗಡದವರು, ಎಲ್ಲ ವರ್ಣದವರು, ಎಲ್ಲ ಸಂಸ್ಕೃತಿಯವರು, ಎಲ್ಲರೂ ಇರ್ತಕ್ಕಂಥ ದೇಶ ಯಾವುದು ಅಂತ ಕೇಳಿದ್ರೆ ಅದು ಭಾರತ. ಆ ನವಭಾರತವನ್ನು ಕಟ್ತಕ್ಕಂಥ ಕೆಲಸ ಮಾಡ್ತಕ್ಕಂಥ ಮುಹಮ್ಮದ್ ಅಶ್ರಫ್ ಬಜ್ಪೆ ಅವರಿಗೆ ನಾನು ಆರಂಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಹಮ್ಮದ್ ಅಶ್ರಫ್ ಅವರು ಇಡೀ ಒಂದು ಈ ಸಮಾಜವನ್ನು ನನ್ನ ಮನೆ ಅಂತೇಳಿ ತಿಳ್ಕೊಂಡು ನಿಮ್ಮನ್ನೆಲ್ಲ ಕರೆದು ನಿಮ್ಮ ಕಣ್ಣೀರು ಒರೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರಲ್ಲ, ಅದಕ್ಕಾಗಿ ಎರಡನೇ ಸಾರಿ ತಾನು ನಾನು ಅಶ್ರಫ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸ್ವಾರ್ಥವನ್ನು ಮೀರಿರ್ತಕ್ಕಂಥ ಒಂದು ಒಳ್ಳೆಯ ಒಂದು ನಿಮ್ಮನ್ನೇ ಒಂದು ಕುಟುಂಬ ಅಂತೇಳಿ ಭಾವಿಸಿರ್ತಕ್ಕಂಥ ಒಂದು ಅವರ ಹೃದಯ ವೈಶಾಲ್ಯತೆಗೆ, ಶ್ರೀಮಂತಿಕೆ ಎಲ್ಲರಿಗೂ ಬರ್ಬೋದು, ಎಲ್ಲರಲ್ಲೂ ಇರಬಹುದು, ಆದರೆ ಹೃದಯ ಶ್ರೀಮಂತಿಕೆ ಇರತಕ್ಕಂಥದ್ದು ಕೆಲವೇ ಕೆಲವು ಮಂದಿಗಳಲ್ಲಿ ಮಾತ್ರ. ಆ ಹೃದಯ ಶ್ರೀಮಂತಿಕೆಯ ಭಾಗ್ಯವನ್ನು ಪಡೆದಿರತಕ್ಕಂಥ ಅಶ್ರಫ್ ಅವರನ್ನು ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದಿಸ್ತಾ ಇದ್ದೇನೆ. ಇಸ್ಲಾಂನಲ್ಲಿ ಒಂದು ಸಂದೇಶ ಇದೆ, ನಿನ್ನ ನೆರೆಮನೆಯವನು ಹಸಿದಿರುವಾಗ ನೀನು ಹೊಟ್ಟೆ ತುಂಬ ಉಂಡು ಮಲಗಿದರೆ ನೀನು ನನ್ನವನಲ್ಲ ಅನ್ನುವಂಥ ಒಂದು ಸಂದೇಶ. ನೆರೆಮನೆ ಅನ್ನುವಂಥ ವಿಚಾರದಲ್ಲಿ ಅದರ ಡೆಫಿನೇಷನ್, ಅದರ ಆಳ, ಅದರ ವಿಸ್ತಾರ ಎಷ್ಟಿದೆ ಅಂತ ಕೇಳಿದರೆ, ನನ್ನ ಬಲಭಾಗದಲ್ಲಿರ್ತಕ್ಕಂಥ ನಲವತ್ತು ಮನೆಗಳು, ನೆರೆಮನೆ ಅಂತ ನಾವು ಅಂದ್ಕೊಳ್ತೇವೆ ಒಂದು ಮನೆ ಅಂತ. ನನ್ನ ಬಲಭಾಗದಲ್ಲಿರ್ತಕ್ಕಂಥ ನಲವತ್ತು ಮನೆ, ನನ್ನ ಮುಂಭಾಗದಲ್ಲಿರ್ತಕ್ಕಂಥ ನಲವತ್ತು ಮನೆ, ನನ್ನ ಎಡಭಾಗದಲ್ಲಿರ್ತಕ್ಕಂಥ ನಲವತ್ತು ಮನೆ, ನನ್ನ ಹಿಂಭಾಗದಲ್ಲಿರ್ತಕ್ಕಂಥ ನಲವತ್ತು ಮನೆ, ಅಂದರೆ ಫೋರ್ ಇಂಟು ಫೋರ್ ನೂರ ಅರವತ್ತು ಮನೆಗಳು. ಅಲ್ಲಿ ನೂರ ಅರವತ್ತು ಮನೆಗಳಲ್ಲೂ ಕೂಡ ಯಾರೊಬ್ಬರೂ ಕೂಡ ಹಸಿದಿರಬಾರದು. ಆ ರೀತಿಯ ಭಾವನೆಯಿಂದ ನಿಮ್ಮಲ್ಲಿರ್ತಕ್ಕಂಥದ್ದನ್ನು ನೀವು ಇನ್ನೊಬ್ಬರಿಗೆ ಹಂಚಿ ತಿಂತೀರೋ ಅದು ಆಗಲೇ ಇಸ್ಲಾಮಿನ ಒಂದು ಸೌಂದರ್ಯ ಪರಿಪೂರ್ಣ ಆಗತಕ್ಕಂಥದ್ದು. ಆ ಒಂದು ಸಂದೇಶವನ್ನು ಪರಿಪಾಲಿಸುವಂಥ ಕೆಲಸವನ್ನು ಕೂಡ ಅಶ್ರಫ್ ಅವರು ಇಲ್ಲಿ ಈ ವೇದಿಕೆ ಮೂಲಕ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅಶ್ರಫ್ ಅವರ ಬಗ್ಗೆ ನಾನು ತಿಳ್ಕೊಂಡಾಗ ಅವರು ಕೇವಲ ಈ ರೀತಿ ಒಂದು ಸಮಾರಂಭ ಮಾಡಿ ಇಷ್ಟು ಮಂದಿಗೆ ಏನೋ ಒಂದು ಕೊಟ್ಟು ಏನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಮಾಡ್ತಕ್ಕಂಥ ಕೆಲಸ ಅಲ್ಲ ಅಂತೇಳಿ ನಾನು ತಿಳಿಲಿಕ್ಕೆ ಸಾಧ್ಯ ಆಯಿತು. ನಾನು ತಿಳ್ಕೊಂಡಾಗ ನಿನ್ನೆ ಅಲ್ಲ ಮೊನ್ನೆ ಒಂದು ಮಸೀದಿಯ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇತ್ತು ಒಂದು ಕಡೆ. ಆ ಮಸೀದಿಯ ನಿರ್ಮಾಣ ಕಾರ್ಯದಲ್ಲಿ ಬಹಳ ದೊಡ್ಡ ಕೊಡುಗೆಯನ್ನ ಅಶ್ರಫ್ ಅವರು ಕೊಟ್ಟಿದ್ದಾರೆ. ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ ಇಲ್ಲಿ ಕೊಯ್ಯೂರು ಗ್ರಾಮದ ಉಣ್ಣಾಲು ಅಂತ ಹೇಳುವ ಅಲ್ಲಿಯ ಉಸ್ತಾದ್ ಅವರು ನಮ್ಮ ಜೊತೆಗಿದ್ದಾರೆ. ಅಲ್ಲಿ ಒಂದು ಮದರಸ, ಒಂದು ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು. ಅಂದರೆ ಮದರಸ ಅನ್ನೋದು ಒಂದು ಅರಬಿಕ್ ಶಿಸ್ತಿನ ಪಾಠವನ್ನ, ಒಂದು ನೈತಿಕ ಶಿಕ್ಷಣವನ್ನ, ಇಸ್ಲಾಮಿನ ನೈತಿಕ ಶಿಕ್ಷಣವನ್ನ ಕಲಿಸ್ತಕ್ಕಂಥ ಮತ್ತು ಸಾಮಾಜಿಕ ಪ್ರಜ್ಞೆಯನ್ನು ಕಲಿಸ್ತಕ್ಕಂಥ ಒಂದು ಕೇಂದ್ರ. ಆ ಕೇಂದ್ರದ ಕಟ್ಟಡವನ್ನ ಬರೀ ಸಣ್ಣ ಜಮಾಳ್ತದು. ಅಲ್ಲಿ ಆ ಊರಿನವರಿಗೆ ಅದನ್ನು ಕಟ್ಟಿಸ್ಲಿಕ್ಕೆ ಆಗದೇ ಇರುವಂಥ ಸಂದರ್ಭದಲ್ಲಿ ಅವರ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ಅಲ್ಲಿ ಆ ಒಂದು ಶಿಕ್ಷಣವನ್ನು ಕೊಡುವಂಥ ದೇಗುಲವನ್ನು ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನುವಂಥ ಸತ್ಯವನ್ನು ತಿಳಿಲಿಕ್ಕೆ ಸಾಧ್ಯ ಆಯಿತು. ಇದಲ್ಲದೆ ಅನೇಕ ಮಂದಿಗೆ ಅವರ ಹತ್ರ ಯಾರು ಬರ್ತಾರೆ ಕೈ ಮುಂದೆ ಮಾಡಿಕೊಂಡು ಯಾರ ಕೈಯನ್ನು ಅವರು ಕೆಳಗೆ ಹಾಕಿದ್ದಿಲ್ಲ, ಕೈಯಲ್ಲಿ ಏನಾದರೂ ಒಂದು ಇಟ್ಟು ಅದನ್ನು ಮಡಚಿ ಕಳಿಸುವಂತಹ ಒಂದು ಒಳ್ಳೆಯ ದಾನಿಯಾಗಿ ನಮ್ಮ ಜೊತೆಗೆ ಅವರು ಗುರುತಿಸಿಕೊಂಡಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಒಳ್ಳೆಯ ಒಂದು ಹೃದಯ ವೈಶಾಲ್ಯತೆಯ ಕಾರ್ಯಕ್ರಮ. ರೋಗಿಗಳಿಗೆ ಇಲ್ಲಿ ಅನೇಕ ಮಂದಿಗೆ ನೆರವನ್ನು ಕೊಡ್ತಾ ಇದ್ದಾರೆ. ನನಗೆ ರೋಗಿಗಳು ಅಂತ ಹೇಳುವಾಗ ರೋಗ ಒಬ್ಬ ಎಷ್ಟೇ ದೊಡ್ಡ ಶ್ರೀಮಂತನನ್ನು ಕೂಡ ಕೋಟ್ಯಾಧಿಪತಿಯನ್ನ ಲಕ್ಷಾಧಿಪತಿಯನ್ನಾಗಿ ಮಾಡಿ, ಲಕ್ಷಾಧಿಪತಿಯನ್ನ ಸಾವಿರದ ಪತಿಯನ್ನಾಗಿ ಮಾಡಿ, ಕೊನೆಗೆ ಅವನನ್ನು ಭಿಕ್ಷಾಧಿಪತಿಯಾಗಿ ಮಾಡ್ತಕ್ಕಂಥ ರೀತಿಯ ರೋಗಗಳು ಇವತ್ತು ಸಮಾಜದಲ್ಲಿದೆ. ಒಂದು ಉದಾಹರಣೆ ಸಾಕು. ಒಂದು ನಮ್ಮ ಶರೀರದಲ್ಲಿರ್ತಕ್ಕಂಥ ಪ್ರತಿಯೊಂದು ಅವಯವಗಳು ಕೂಡ ಬಹಳ ಶ್ರೇಷ್ಠವಾದದ್ದು. ಅದರಲ್ಲಿ ಒಂದು ಕಿಡ್ನಿಯ ಒಂದು ವಿಚಾರವನ್ನು ನೀವು ತಗೊಂಡ್ರೆ, ಮೂತ್ರಪಿಂಡದ ಒಂದು ವಿಚಾರ ತಗೊಂಡ್ರೆ, ಒಂದು ಮುಷ್ಟಿ ಆಕಾರಕ್ಕಿಂತಲೂ ಸಣ್ಣದಿರ್ತಕ್ಕಂಥ ಒಂದು ವಸ್ತು ನಮ್ಮ ಹೊಟ್ಟೆಯೊಳಗಿರ್ತಕ್ಕಂಥದ್ದು, ಇದು ಎಲ್ಲಿಯಾದರೂ ಅದರ ಕೆಲಸವನ್ನು ಮಾಡದೇ ಇದ್ರೆ ನಿಮಗೆ ನಿಮ್ಮ ರಕ್ತದಲ್ಲಿರ್ತಕ್ಕಂಥ ನೀರನ್ನು ಬೇರ್ಪಡಿಸುವುದಕ್ಕಾಗಿ ನೀವು ಡಯಾಲಿಸಿಸನ್ನು ಮಾಡಬೇಕಾಗ್ತದೆ. ಆ ಡಯಾಲಿಸಿಸ್ಗೆ ಒಳಗಾದಂಥ ಒಬ್ಬ ಪೇಷಂಟಿಗೆ ಪ್ರತಿ ತಿಂಗಳಿಗೆ, ಮೊನ್ನೆ ಹಸೈನಾರ್ ಶಾಫಿ ಅವರು ಮಾತಾಡ್ತಾ ಇದ್ದು, ಅಶ್ರಫ್ ಅವರ ಜೊತೆ ನಾವು ಒಂದು ವಿಚಾರವನ್ನು ಹಂಚಿಕೊಂಡಿದ್ದೇವೆ. ಆ ಒಂದು ಪ್ರಕ್ರಿಯೆಗೆ ಆತ ವಾರಕ್ಕೆ ಎರಡು ಡಯಾಲಿಸಿಸ್ಗೆ ಒಳಗಾಗುವಂಥ ವ್ಯಕ್ತಿ ತಿಂಗಳಿಗೆ ಎಂಟು ಬಾರಿ ಡಯಾಲಿಸಿಸ್ಗೆ ಒಳಗಾಗಬೇಕಾಗ್ತದೆ. ಕನಿಷ್ಠ ನಾಲ್ಕರಿಂದ ನಾಲ್ಕೂವರೆ ಐದು ಗಂಟೆ ಆತ ಒಂದು ಕೊಠಡಿಯಲ್ಲಿ ಒಂದು ಮಂಚದ ಮೇಲೆ ಮಲಗಬೇಕು. ಇಡೀ ಅವನ ಶರೀರದಲ್ಲಿರ್ತಕ್ಕಂಥ ರಕ್ತವನ್ನು ಒಂದು ಯಂತ್ರದ ಮೂಲಕ ಹಾಯಿಸಿ ಮತ್ತೆ ಅವನ ಶರೀರಕ್ಕೆ ಅದನ್ನು ನೀರು ಮತ್ತು ಅದರ ರಕ್ತವನ್ನು ಬೇರ್ಪಡಿಸಿ ಮತ್ತೆ ಅವನ ಶರೀರಕ್ಕೆ ಸಪ್ಲೈ ಮಾಡ್ತಕ್ಕಂಥ ಒಂದು ಕೆಲಸಕ್ಕೆ ಡಯಾಲಿಸಿಸ್ ಅಂತ ಹೇಳಿ ಹೇಳುವಂಥದ್ದು. ಅಸಹನೀಯವಾದ ವೇದನೆ, ನೋವು ಇರತಕ್ಕಂಥ ಒಂದು ಒಂದು ಚಿಕಿತ್ಸೆ ಅದು. ಇದನ್ನು ಆತ ರೆಗ್ಯುಲರ್ ಆಗಿ ಪಡೆದುಕೊಳ್ಳದೆ ಇದ್ದರೆ ಆತನ ಆಯುಷ್ಯ ಮುಕ್ತಾಯವಾಗ್ತದೆ. ಈ ರೀತಿ ಇವತ್ತು ನಮ್ಮ ಜೊತೆಗೆ ಇಲ್ಲಿ ಮೆಸ್ಕಾಂ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪುರಂದರ್ ಅವರು ಇದ್ದಾರೆ.
ಏನು?
ಆರಂಭದ ಕಿಟ್ಟನ್ನು ನಾನು ನನ್ನ ಕೈಯಲ್ಲಿ ಅವರ ಶ್ರೀಮತಿಯವರಿಗೆ ಇಲ್ಲಿ ಕೊಟ್ಟೆ. ಅವರು ಈಗಾಗಲೇ ಮೆಸ್ಕಾಂನ ಡ್ಯೂಟಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಬೆನ್ನು ಮೂಳೆಯನ್ನು ಬೆನ್ನು ಹುರಿಗೆ ಅಪಘಾತ ಆಗಿ ಇವತ್ತು ಬೆನ್ನು ಮೂಳೆಯ ಶಕ್ತಿಯನ್ನು ಕಳೆದುಕೊಂಡಿರ್ತಕ್ಕಂಥವ್ರು. ಅದರ ಜೊತೆಗೆ ಅವರಿಗೆ ಬಾಧಿಸಿರ್ತಕ್ಕಂಥ ಇನ್ನೊಂದು ರೋಗ ಯಾವುದಂತ ಕೇಳಿದ್ರೆ ಈ ಮೂತ್ರಪಿಂಡದ ಸಮಸ್ಯೆ. ಕಳೆದ ಕೆಲವಾರು ಸಮಯಗಳಿಂದ ಅವರು ಡಯಾಲಿಸಿಸ್ಗೂ ಕೂಡ ಒಳಗಾಗ್ತಾ ಇದ್ದಾರೆ, ಬಹಳ ಆರ್ಥಿಕ ಸಂಕಷ್ಟದಲ್ಲಿದ್ದಾರೆ ಅವರು. ಅವರಿಗೆ ಇವತ್ತು ಇಲ್ಲಿ ಸಹಾಯವನ್ನು ಕೊಡ್ತಾ ಇದ್ದಾರೆ. ಈ ಡಯಾಲಿಸಿಸ್ ಕೇಂದ್ರ ಬೆಳ್ತಂಗಡಿ ಆಸ್ಪತ್ರೆಯಲ್ಲೂ ಕೂಡ ಇದೆ. ಹದಿನಾಲ್ಕು ಯಂತ್ರಗಳನ್ನು ವಿವಿಧ ಸಂಘ ಸಂಸ್ಥೆಯವರು, ಸರ್ಕಾರ, Muslim Qatar Muslim welfare association ಅವರು, ರೋಟರಿ ಕ್ಲಬ್ನವರೆಲ್ಲ ಕೊಟ್ಟಿದ್ದಾರೆ. ಡಯಾಲಿಸಿಸ್ನ ಯಂತ್ರದಲ್ಲಿ ಡಯಾಲಿಸಿಸ್ ನಡಿಬೋದು, ಆದರೆ ಡಯಾಲಿಸಿಸ್ಗೆ ಒಳಗಾಗದಂಥ ಒಬ್ಬ ಪೇಷಂಟನ್ನು ಪ್ರತಿ ತಿಂಗಳು ಅವರ ಶರೀರದ, ಅವರ ರಕ್ತದ ಎಚ್ ಐ ವಿಯನ್ನು ಅವರು ಪ್ರತಿ ತಿಂಗಳು ಪರೀಕ್ಷೆ ಮಾಡ್ತಾ ಇರಬೇಕು. ಅದರ ಜೊತೆಗೆ ಇನ್ನೊಂದು ಪರೀಕ್ಷೆ ಎಚ್ ಸಿ ಬಿ ಅನ್ನುವಂಥ ಒಂದು ಪರೀಕ್ಷೆನ ಅವ್ರು ನಡೆಸ್ತಾನೆ ಇರಬೇಕು. ಅದರ ಜೊತೆಗೆ ಅವರ ರಕ್ತದಲ್ಲಿರ್ತಕ್ಕಂಥ ಪೊಟ್ಯಾಷಿಯಂನ ಅಂಶ ಅಂಶವನ್ನು ಅವರು ಅದರ ಲೆವೆಲನ್ನು ಅವರು ಪರಿಶೀಲನೆ ಮಾಡ್ತಾ ಇರಬೇಕು, ಫಾಸ್ಫರಸ್ಸನ್ನು ಲೆಕ್ಕ ಮಾಡ್ತಾ ಇರಬೇಕು. ಈ ಚಿಕಿತ್ಸೆಗೆ ಸ್ವಲ್ಪ ಹಣ ಖರ್ಚು ಬೀಳ್ತದೆ. ಡಯಾಲಿಸಿಸ್ ಫ್ರೀ ನಡೀತದೆ ಅಂತ ನಾವು ಅಂದ್ಕೊಂಡಿರ್ತೇವೆ, ಆಗ ಡಯಾಲಿಸಿಸ್ ಹಾಕೊಂಡು ಬೆಳ್ತಂಗಡಿ ಗೌರ್ಮೆಂಟ್ ಆಸ್ಪತ್ರೆ ಅಂತೇಳಿ. ಆದರೆ ಪ್ರತಿ ತಿಂಗಳು ಈ ಒಂದು ರಕ್ತದ ಪರೀಕ್ಷೆಗಾಗಿ ಈ ಪರೀಕ್ಷೆ ನಡೆಸ್ತಕ್ಕಂಥ ಕೇಂದ್ರ ಇಲ್ಲೆಲ್ಲೂ ಕೂಡ ಇಲ್ಲ. ಅದು ಒಂದು ವಿಶೇಷ. ಮಂಗಳೂರಿನಲ್ಲೂ ಕೂಡ ಇಲ್ಲ ಸುಬಾಪುರ್ ಭಟ್ ಸರ್. ಅದು ಬೆಂಗಳೂರಿಗೆ ಅಥವಾ ಬೇರೆ ಯಾವುದೋ ಪ್ರದೇಶಕ್ಕೆ ಇಲ್ಲಿನ ರಕ್ತದ ಸ್ಯಾಂಪಲನ್ನು ಕಳಿಸಿ ಅಲ್ಲಿ ಅದು ಪರೀಕ್ಷೆ ಆಗಬೇಕು. ಅದಕ್ಕೆ ಖಾಸಗಿಯಾಗಿ ನಡೆಸ್ತಕ್ಕಂಥ ಪರೀಕ್ಷೆ ಆದರೆ ಸಾವಿರದ ಎಂಟುನೂರು ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿನ ಮೇಲ್ಪಟ್ಟು ಅದಕ್ಕೆ ಪಾವತಿ ಮಾಡಬೇಕು. ಈ ರೋಗಿ ಈಗಾಗಲೇ ತಿಂಗಳಿಗೆ ಎಂಟು ಬಾರಿ ಒಂಬತ್ತು ಬಾರಿ ಡಯಾಲಿಸಿಸ್ಗೆ ಒಳಗಾಗಬೇಕು. ಅವನ ಮನೆಯಿಂದ ಡಯಾಲಿಸಿಸ್ ಕೇಂದ್ರಕ್ಕೆ ಬರಲಿಕ್ಕೆ ಪ್ರತಿ ತಿಂಗಳಿಗೆ ಅವರ ರಿಕ್ಷಾ ಬಾಡಿಗೆ ಕೊಟ್ಟು ಬರಬೇಕು, ಅಥವಾ ವಾಹನ ಮಾಡಿಕೊಂಡು ಬರಬೇಕು. ಅಥವಾ ಅವನ ಮನೆಯಲ್ಲಿ ಅನ್ನಕ್ಕೆ ಊಟಕ್ಕೆ ವ್ಯವಸ್ಥೆ ಇಲ್ಲದಿದ್ರೂ ಕೂಡ ಡಯಾಲಿಸಿಸ್ ಅನ್ನು ನಿಲ್ಲಿಸ್ತಕ್ಕಂಥ ಸಂದರ್ಭ ಅವನಿಗೆ ಇಲ್ಲ. ಈ ಸಂದರ್ಭ ಇರುವಾಗ ಅವನಿಗೆ ಈ ಇತರ ಚಿಕಿತ್ಸೆಗಳು, ಈ ಪರೀಕ್ಷೆ ನಡೆಸ್ತಕ್ಕಂಥ ಚಿಕಿತ್ಸೆ ಮಾಡತಕ್ಕಂಥ ವ್ಯವಸ್ಥೆ ಇರುವುದಿಲ್ಲ. ಆದ್ದರಿಂದಾಗಿ ಡಯಾಲಿಸಿಸ್ ಯಾರು ಫ್ರೀ ಒಳಗಾಗ್ತಾರೆ ಅವರಿಗೆ ನಿಜವಾಗ್ಲೂ ನಾವು ಆರ್ಥಿಕವಾದಂಥ ಶಕ್ತಿಯನ್ನು ತುಂಬುವ ಅವಶ್ಯಕತೆ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು ಅನ್ನುವಂಥ ಮಾತನ್ನು, ಆ ಒಂದು ಗುರುತಿಸುವಿಕೆಯನ್ನು ಅಶ್ರಫ್ ಅವರು ಮಾಡಿದ್ದಾರೆ. ಆದ್ದರಿಂದಾಗಿ ಅವರ ಈ ಸೇವೆಗೆ ನಾವು ವಿಶೇಷವಾಗಿ ನಿಮಗೆ ತಲೆಬಾಗಿ ನಮಸ್ಕಾರಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ ಸರ್. ಇದು ಅವರ ಪ್ರಾಣದ ಭಿಕ್ಷೆ. ಅವರ ಪ್ರಾಣವನ್ನು ನಾವು, ನೀವು ಎಷ್ಟು ದಿನ ಅವರಿಗೆ ಈ ಚಿಕಿತ್ಸೆಯನ್ನು ಕೊಡ್ತೀರಿ ಅಷ್ಟು ದಿನ ಅವರ ಆಯುಷ್ಯ ಮುಂದೆ ಹೋಗ್ತಾ ಇರ್ತದೆ. ಇಲ್ಲದಿದ್ದರೆ ಅವರು ಇಷ್ಟು ದಿನಾಂಕದ ಬರೆದು ಆ ದಿನಾಂಕಕ್ಕೆ ಅವರು ಸಾಯ್ಬೋದು. ಅಷ್ಟು ಕ್ರಿಟಿಕಲ್ ಆಗಿರ್ತಕ್ಕಂಥ ಒಂದು ವಿಚಾರ. ಆದ್ರಿಂದಾಗಿ ಈ ಒಂದು ಒಳ್ಳೆಯ ಕೆಲಸವನ್ನು ನಾವು ಒಂದು ಬೇಡಿಕೆ ಅಶ್ರಫ್ ಅವರ ಹತ್ರ ಈಗಾಗಲೇ ಡಿಸ್ಕಸ್ ಮಾಡಿದ್ದೇವೆ. ಯಾಕೆಂತಂದ್ರೆ ತುಂಬ ಮಂದಿ ಅಶಕ್ತರಿಗೆ ನೀವು ನೆರವನ್ನ ಕೊಡ್ತಾ ಇರುವ ಬದಲಾಗಿ ನೀವು ಬೆಳ್ತಂಗಡಿಯಲ್ಲಿ ಸರ್ ಒಂದು ಡಯಾಲಿಸಿಸ್ ನಿಮ್ಮ ಖಾಸಗಿ ಯೂನಿಟ್ ಅನ್ನು ನೀವು ಪ್ರಾರಂಭ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ನಾವು ಅಶ್ರಫ್ ಅವರ ಹತ್ರ ಈಗಾಗಲೇ ಮಾಡಿದ್ದೇವೆ. ನೀವೆಲ್ಲ ಅದಕ್ಕೆ ಬಹಳ ಜೋರಾಗಿ ಚಪ್ಪಾಳೆ ತಟ್ಟಿದ್ರೆ ಅವರು ನಿರ್ಣಯ ತಗೊಳ್ತಾರೆ ಅಂತ ನಾನು ಭಾವಿಸ್ತೇನೆ. ಅದ್ರ ಜೊತೆಗೆ ರಕ್ತದ ಪರೀಕ್ಷೆಯ ಒಂದು ವ್ಯವಸ್ಥೆಯನ್ನು ಕೂಡ ಅವರು ಮಾಡ್ತಾರೆ, ಮಾಡಬೇಕು. ಅದಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಪೂರಕವಾಗಿ ಕಲ್ಪಿಸಬೇಕು ಅನ್ನುವಂಥ ಒಂದು ಬೇಡಿಕೆಯನ್ನು ಕೂಡ ನಾನು ಎಲ್ಲ ತಾಲೂಕಿನ ಜನತೆಯ ಪರವಾಗಿ ನಾನು ಅವರ ಜೊತೆ ಮಾಡಲಿಕ್ಕೆ ಬಯಸ್ತೇನೆ. ಇನ್ನು ವಿದ್ಯೆಗೆ ಅವರು ಇವತ್ತು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ನಿಜವಾದ ವಿದ್ಯಾಪ್ರೇಮಿ, ವಿದ್ಯಾ ಪ್ರೋತ್ಸಾಹಕ ರಫೀಕ್ ಮಾಸ್ಟರ್ ಅವರು ನಮ್ಮನ್ನು ಉದ್ದೇಶಿಸಿ ಇಲ್ಲಿ ಮಾತನಾಡಿದ್ದಾರೆ. ನಿಮ್ಮಲ್ಲಿ ಒಂದು ಪ್ರತಿಜ್ಞೆಯನ್ನು ಕೂಡ ಮಾಡಿಸಿದ್ದಾರೆ. ನಾನೇ ಶಕ್ತಿವಂತ, ನಾನೇ ವಿಜಯಶಾಲಿ ಅನ್ನುವಂಥ ಎದೆಗೆ ನಿಮ್ಮ ಮೇಲೆ ಕೈ ಇಟ್ಟು ನಿಮ್ಮಿಂದ ಪ್ರತಿಜ್ಞೆಯನ್ನು ಮಾಡಿಸಿದ್ದಾರೆ. ಈ ಮಂತ್ರವನ್ನು ನೀವು ಮುಂದುವರಿಸಿ ಅಂತಹ ವಿದ್ಯೆಯನ್ನು ಕೊಡ್ತಕ್ಕಂಥ, ವಿದ್ಯೆಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಇವತ್ತು ಅಶ್ರಫ್ ಅವರು ಇಲ್ಲಿ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಅವರು ಮಾಡಲಿಕ್ಕಿದ್ದಾರೆ ಅನ್ನುವಂಥ ಸಂತೋಷವನ್ನು, ಅದಕ್ಕೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾವು ಯಾವತ್ತೂ ಕೂಡ ಒಂದು ಕಿವಿ ಮಾತು ನಿಮಗೆ, ಯಾವತ್ತೂ ನಾವು ಕೇವಲ ಪಡೆಯುವವರು ಮಾತ್ರ ಆಗಬಾರದು, ನಾವು ಕೊಡುವವರಾಗಬೇಕು. ಇದು ಈ ಕಾರ್ಯಕ್ರಮದ ಒಂದು ಪ್ರಮುಖ ಸಂದೇಶ ಆಗಬೇಕು ಅಂತ ನಾನು ಭಾವಿಸ್ತೇನೆ. ಯಾಕಂದ್ರೆ ಕೆಲವಾರು ಮಂದಿ ಇರ್ತಾರೆ ಸಮಾಜದಲ್ಲಿ, ನಾವೆಲ್ಲ ಗಮನಿಸ್ತೇವೆ. ನಾನು ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪತ್ರಕರ್ತನಾಗಿ ಸಾಮಾಜಿಕ ಸೇವೆ ಜೊತೆಗೆ ಸಾರ್ವಜನಿಕ ಜೀವನ ನಡೆಸ್ತಾ ಇದ್ದೇನೆ. ಕೆಲವು ಮಂದಿ ತಗೊಳ್ಳುವ ಉದ್ದೇಶವನ್ನು ಮಾತ್ರ ಇಟ್ಟುಕೊಂಡಿದ್ದಾರೆ, ಬಿಟ್ಟರೆ ಕೊಡುವ ಉದ್ದೇಶ ಇಲ್ಲ. ಇದು ಯಾಕೆ ನಾನು ಮೆನ್ಷನ್ ಮಾಡಿದ್ದೇನೆ ಅಂತ ಕೇಳಿದ್ರೆ, ನನ್ನ ಪಕ್ಕದಲ್ಲಿರ್ತಕ್ಕಂಥ ಮನೋಹರ್ ಬಳಂಜ ಅವರು ವಿಜಯವಾಣಿ ಪತ್ರಿಕೆಯ ಬೆಳ್ತಂಗಡಿಯ ಅವರು ವರದಿಗಾರರು. ಅವರಿಗೆ ಒಂದು ಸಂಕಷ್ಟ ಬಂತು ಅಶ್ರಫ್ ಸರ್. ಅವರ ಎಳೆಯ ಮಗು ದಿತಿ ಅನ್ನುವಂಥ ಒಂದು ಮಗುವಿಗೆ ಪಿತ್ತಕೋಶದ ಸಮಸ್ಯೆ ಉಂಟಾಯಿತು, ಗಂಭೀರವಾದಂಥ ಸಣ್ಣ ಮಗು. ಆ ಮಗುವನ್ನು ಬದುಕಿಸುವುದಕ್ಕಾಗಿ ಒಂದು ಫ್ರೆಂಡ್ಸ್ ಗ್ರೂಪ್ ಅಂತಕ್ಕಂಥ ನಮ್ಮ ಒಂದು ಗ್ರೂಪ್, ಒಂದು ಬಳಗ ಇದೆ, ನಮ್ಮ ಜಿಲ್ಲೆಯ ಒಂದು ಬಳಗ. ಅದರಲ್ಲಿ ಮಾಧ್ಯಮದವರು ಇದ್ದಾರೆ, ಸಾಮಾಜಿಕ ಚಿಂತಕರಿದ್ದಾರೆ ಮತ್ತು ಗಣ್ಯ ವ್ಯಕ್ತಿಗಳು ಮಾತ್ರ, ಅಧಿಕಾರಿಗಳು ಮಾತ್ರ ಇರ್ತಕ್ಕಂಥ ಒಂದು ಗ್ರೂಪ್. ಈ ಗ್ರೂಪ್ನಲ್ಲಿ ವಿಷಯ ಪ್ರಸ್ತಾಪವನ್ನು ನಮ್ಮ ಚೀಫ್ ಅಡ್ಮಿನ್ ಲಕ್ಷ್ಮೀ ಮಚ್ಚಿನ ಅವರು, ಉದಯವಾಣಿಯ ಕುಂದಾಪುರದ ಪ್ರಸ್ತುತ ಅವರು ಬ್ಯೂರೋ ಚೀಫ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಪ್ರಸ್ತಾಪ ಮಾಡಿದಾಗ ಬಹುದೊಡ್ಡ ಮೊತ್ತದ, ಅಂದರೆ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷವರೆಗೆ ಖರ್ಚು ಬೀಳ್ತಕ್ಕಂಥ ಒಂದು ಚಿಕಿತ್ಸೆಗೆ ಬಹುದೊಡ್ಡದ ಮೊತ್ತವನ್ನು ಈ ಸಮಾಜ ಅವರಿಗೆ ಅಲ್ಲಿ ಕೊಟ್ಟಿತ್ತು. ಆ ಮಗುವನ್ನ ಕೊನೆಗೂ ಅವರಿಗೆ ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಅಂದರೆ ಗಂಭೀರವಾದಂಥ ಸ್ಥಿತಿ ಮೀರಿ ಹೋಗಿತ್ತು, ಆದ್ದರಿಂದ ಉಳಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಈ ನೆನಪನ್ನ ಇಟ್ಟುಕೊಂಡು, ತನಗೆ ಸಮಾಜ ಕಷ್ಟದಲ್ಲಿರುವಾಗ ಸ್ಪಂದಿಸಿದೆ ಅನ್ನುವಂಥ ನೆನಪನ್ನ ಇಟ್ಟುಕೊಂಡು ಇವತ್ತು ಕೂಡ ಮನೋಹರ್ ಬಳಂಜ ಅವರ ಶ್ರೀಮತಿಯವರ ಆರೋಗ್ಯ ಇಲಾಖೆಯಲ್ಲಿ ದಾದಿಯಾಗಿ ಕೆಲಸ ಮಾಡ್ತಾರೆ, ಅವರು ಪತ್ರಕರ್ತರಾಗಿ ಕೆಲಸ ಮಾಡ್ತಾರೆ. ಅವರ ಆದಾಯದ ಒಂದು ಸಣ್ಣ ಮೊತ್ತವನ್ನ ಪ್ರತಿ ವರ್ಷ ಅವರು ಇಟ್ಟುಕೊಂಡು ಜುಲೈ ಒಂದರ ಪತ್ರಿಕಾ ದಿನಾಚರಣೆಯ ದಿನದಂದು ತಾಲೂಕಿನ ನಾಲ್ಕೈದು ಮಂದಿ ಎಳೆಯ ಮಕ್ಕಳಿಗೆ, ಅಶಕ್ತರಾಗಿರ್ತಕ್ಕಂಥ ಮಕ್ಕಳಿಗೆ ತಮ್ಮ ಸ್ವಂತ ನೆರವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಇದು ತನಗೆ ಸಮಾಜ ಕೊಟ್ಟದ್ದನ್ನು ಮತ್ತೆ ಸಮಾಜಕ್ಕೆ ಕೊಡ್ತಕ್ಕಂಥ ಒಂದು ಧ್ಯೇಯ ಇರ್ತಕ್ಕಂಥದ್ದು. ಆದ್ರಿಂದಾಗಿ ಇಲ್ಲಿ ಯಾರು ಇವತ್ತು ರಿಲೀಫನ್ನು ಇವತ್ತು ನ್ಯೂ ಇಂಡಿಯಾ ಚಾರಿಟೇಬಲ್ ಇಂದ ಪಡ್ಕೊಳ್ತೀರಿ, ನೀವು ಯಾವತ್ತೂ ಭಾವಿಸಬಾರ್ದು ನಾನು ಯಾವತ್ತು ತೆಗೆದುಕೊಳ್ಳಿಕ್ಕೆ ಮಾತ್ರ ಇರುವವನು ಅಂತ ಹೇಳೋ ಭಾವನೆ ನಿಮ್ಮಲ್ಲಿ ಇರಬಾರ್ದು. ಇವತ್ತಿಗೆ ನಾನು ತೆಗೆದುಕೊಳ್ಳೋದು ಇದು ಕೊನೆ ಆಗಬೇಕು, ಮುಂದಿನ ದಿನಕ್ಕೆ ನನ್ನ ಪಕ್ಕದ ಮನೆಯವನಿಗೆ ನಾನು ಕೊಡುವವನಾಗಬೇಕು ಅನ್ನುವಂಥ ಭಾವನೆಯನ್ನು ನೀವು ಬೆಳೆಸ್ಕೊಳ್ಬೇಕು ಅನ್ನುವಂಥ ಒಂದು ಸಂದೇಶವನ್ನು, ಒಂದು ವಿನಂತಿಯನ್ನು ನಿಮ್ಮ ಜೊತೆ ನಾನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಬಹಳ ಒಳ್ಳೆಯ, ಸರ್ವಧರ್ಮರಿಗೂ ಪ್ರಯೋಜನವಾಗತಕ್ಕಂಥ ಒಂದು ಒಳ್ಳೆಯ ಕೆಲಸವನ್ನ ಇವತ್ತು ಈ ವೇದಿಕೆಯಲ್ಲಿ ಮಾಡ್ತಾ ಇದ್ದಾರೆ. ಒಂದು ಉದ್ದೇಶವನ್ನು ಮೊನ್ನೆ ನಮ್ಮ ಜೊತೆ ಹಂಚಿಕೊಂಡ್ರು ಅಶ್ರಫ್ ಅವರು. ಅವರಿಗೆ ಒಂದು ಇಚ್ಛೆ ಇದೆ. ಅವರು ಈಗಾಗಲೇ ಹಲವು ಅರ್ಹ ಕುಟುಂಬದ ಹೆಣ್ಣು ಮಕ್ಕಳಿಗೆ ವಿವಾಹ ಮಾಡಿಸಿಕೊಟ್ಟಿದ್ದಾರೆ. ವಿವಾಹಕ್ಕೆ ನೆರವು ಕೊಟ್ಟದ್ದಲ್ಲ, ಅವರೇ ಎದುರು ನಿಂತು ವಿವಾಹ ಮಾಡಿಸಿಕೊಟ್ಟಿದ್ದಾರೆ. ಅವರಿಗೆ ಒಂದು ಆಸೆ ಇದೆ, ಬೆಳ್ತಂಗಡಿ ತಾಲೂಕಿನಲ್ಲಿ ಮೂರು ಧರ್ಮದವರನ್ನ, ಮೂರು ಧರ್ಮದ ವಧುವರರಿಗೆ ಒಂದೇ ವೇದಿಕೆಯಲ್ಲಿ ಮೂರು ಮಂಟಪವನ್ನು ಕಟ್ಟಿ ಮೂರು ಮಂದಿ ಅವರವರ ಸಂಪ್ರದಾಯ ಪ್ರಕಾರ ಒಂದು ವಿವಾಹ ಸಮಾರಂಭವನ್ನು ಏರ್ಪಡಿಸಬೇಕು ಅನ್ನುವಂಥ ಒಂದು ಉದ್ದೇಶ ಇದೆ. ನಿಮ್ಮ ಜೊತೆ ನಾವಿದ್ದೇವೆ ಸರ್, ನೀವು ಏನು ಹೆದರಬೇಡಿ. ಬೆಳ್ತಂಗಡಿ ತಾಲೂಕಿನ ಮಟ್ಟಿಗೆ ನಿಮ್ಮ ಜೊತೆ ನಾವು ಏನು ನೆರವನ್ನು ನೀಡಬೇಕು, ಎಲ್ಲ ಗಣ್ಯರು ನಿಮ್ಮ ಜೊತೆಗಿರ್ತಾರೆ, ನಾವು ನಿಮ್ಮ ಜೊತೆಗಿರ್ತೇವೆ. ಈ ಉದ್ದೇಶ ನಿಮ್ಮದು ಆದಷ್ಟು ಬೇಗ ಈಡೇರಲಿ ಮತ್ತು ನಿಮ್ಮ ಎಲ್ಲ ಉದ್ದೇಶಗಳು ಈಡೇರಲಿ ಅನ್ನುವಂಥ ಶುಭವನ್ನು ಹಾರೈಸ್ತಾ ನನಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ವಂದನೆಗಳನ್ನು ಸಲ್ಲಿಸಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಕ್ತಾಯಗೊಳಿಸ್ತೇನೆ. ನಮಸ್ಕಾರ.